Hi friends, welcome to my channel. Karimani ಧಾರಾವಾಹಿಯಲ್ಲಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಾಹಿತ್ಯನಿಗೆ ಮದುವೆ ಫಿಕ್ಸ್ ಆಗಿರುತ್ತೆ, ಋಷಿನೇ ಅಂತ ಹೇಳಿ ಅವಳಿಗೆ ಗೊತ್ತಿರೋದಿಲ್ಲ. ಈ ಕಡೆ ವೆಂಕಟ್ ಅವರಿಗೆ ರಿಷಿ ಎದುರಿಸಿ, ನೋಡು ನೀನು ಏನು ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ, ನಿನ್ನ ಜೀವನ ಉಳಿಬೇಕು ಅಂದರೆ ಅವಳನ್ನು ಹೇಗಾದರೂ ಮಾಡಿ ನಿನ್ನ ಮಗಳನ್ನ ನನಗೆ ಮದುವೆ ಮಾಡೇ ಕೊಡಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ನಿಜನೇ ಹೇಳ್ತಾ ಇದ್ದೀನಿ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಸಡನ್ನಾಗಿ ಅವ್ರ ಮೇಲೆ ಗನ್ನಿಟ್ಟು, ನೋಡು ನೀನೇನು ಮಾಡ್ತೀಯೋ ಏನೋ ನಂಗೆ ಗೊತ್ತಿಲ್ಲ, ಇವತ್ತು ಸಾಹಿತ್ಯನ ಜೊತೆ ನನ್ನ ಮದುವೆ ನಡಿಬೇಕು ಅಷ್ಟೇ, ಎಲ್ಲ ತಯಾರು ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ರಿಷಿ ಎಲ್ಲರಿಗೂ ಎದುರಿಸ್ತಾನೆ. ಆಗ ಎಲ್ಲರಿಗೂ ಶಾಕ್ ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನಿರ್ತಾರೆ. ಈ ಕಡೆ ಸೈಡು ಭರತ ಮನೆ ಮದುವೆ ಮನೆಯಲ್ಲಿರಬೇಕಾದ್ರೆ ಕರ್ಣ ಮದುವೆ ನಡೀತಾ ಇರುತ್ತೆ ನಂದಿನಿ ಜೊತೆ. ಆಗ ಭರತ ಬಂದು ಮಾತಾಡಬೇಕಾದ್ರೆ ಅವರಮ್ಮ ತಡೆದು, ಏನಾಯಿತು ಅಷ್ಟು ಜೋರಾಗಿ ಬರ್ತಾ ಇದೆಯಾ, ಏನಾಯಿತು ಅಂದಾಗ, ಅಮ್ಮ ನಾನು ಅರ್ಜೆಂಟ್ ಅಣ್ಣನ ಹತ್ರ ಮಾತಾಡಲೇಬೇಕು ಅಂದಾಗ, ಏನಾಯಿತು ಹೇಳು ಅಂತ ಹೇಳಿ ಅರುಂಧತಿ ಕೇಳಿದ್ದಕ್ಕೆ, ಅಣ್ಣ ಅಮ್ಮ ಇಲ್ಲೊಂದು ದೊಡ್ಡ ಅನಾಹುತನೇ ನಡೆದಿದೆ, ಏನು ಅಂಥದ್ದು ಅಂತ ಹೇಳಿದಾಗ, ಅಮ್ಮ ಸಾಹಿತ್ಯ ಮದುವೆ ಆಗ್ತಾಯಿರೋದು ಬೇರೆ ಯಾರೂ ಅಲ್ಲ ರಿಷಿ, ಇದರಿಂದ ಅವಳ ಜೀವನ ಹಾಳಾಗೋಗುತ್ತೆ, ಇದನ್ನು ಹೇಗಾದರೂ ಮಾಡಿ ಅಣ್ಣನಿಗೆ ಹೇಳಬೇಕು, ಆ ಮದುವೆ ತಡಿಬೇಕು ಅಂತ ಹೇಳಿದಾಗ ಈ ಕಡೆ ಅರುಂಧತಿ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ನೀನು ಅಂದಾಗ, ಹೌದಮ್ಮ, ಯಾಕೆ ಇದು ಮುಂಚೆ ಸಾಹಿತ್ಯನಿಗೆ ಗೊತ್ತಿರಲಿಲ್ವಾ ಅಂದಾಗ, ಇಲ್ಲ ಅಮ್ಮ ಗೊತ್ತಿಲ್ಲ ಅನಿಸುತ್ತೆ ಅಂತ ಹೇಳಿದ್ದಕ್ಕೆ, ನೋಡು ಆಗಿದ್ದಾಯಿತು, ಈಗ ನಾವೇನು ಮಾಡೋಕ್ಕಾಗಲ್ಲ, ನೀನೇ ನಾನಾದರೂ ಕರ್ಣನಿಗೆ ಸತ್ಯವಂತೂ ಗೊತ್ತಾಗಲೇಬಾರ್ದು, ಸಾಹಿತ್ಯನ ಮದುವೆ ನಡೀತಾ ಇದೆ, ನೀನೇನಾದರೂ ಅವನ ಹತ್ರ ಹೇಳೋಕ್ಕೋದ್ರೆ ನಾನಂತೂ ಸತ್ತೋಗ್ತೀನಿ ಅಂತ ಹೇಳಿ ಹೆದರಿಸ್ತಾರೆ. ಆಗ ಅವನು, ಅಮ್ಮ ಏನಮ್ಮ ನೀನು ಹೇಳ್ತಾ ಇದೆಯಾ ಅಂದಾಗ, ಹೌದು ಕಣೋ, ನನಗೆ ಈ ಮದುವೆ ನಡೆಯೋದು ಇಂಪಾರ್ಟೆಂಟ್ ಅಷ್ಟೇ, ನೀನೇನು ಮಾಡ್ತೆ ಏನೂ ನಂಗೆ ಗೊತ್ತಿಲ್ಲ, ಅವನಿಗೆ ಯಾವ ವಿಚಾರ ಹೇಳಬಾರ್ದು, ಹಾಗೇನಾರು ಹೇಳಿದ್ರೆ ಅಷ್ಟೇ ನೋಡು ಅಂದಾಗ ಸುಮ್ಮನೆ ಆಗ್ತಾನೆ. ಈ ಕಡೆ ಇನ್ನೇನು ಕರ್ಣ ತಾಳಿ ಕಟ್ಟಬೇಕು. ಆಗ ಮುಂದಿನ ಸಂಚಿಕೆಗಳಲ್ಲಿ ಸಿಂಚನನೇ ಮದುವೆ ನಿಲ್ಲಿಸ್ತಾಳೆ. ಯಾಕಂದರೆ ಕರ್ಣ ತಾಳಿ ಕಟ್ಟೋ ಟೈಮಿಗೆ ಕೈ ತುಂಬ ನಡುಗಿಸ್ತಾ ಇರ್ತಾನೆ. ಆಗ ಸಿಂಚನನಿಗೆ ಗೊತ್ತಾಗತ್ತೆ, ನನ್ನ ಮದುವೆ ಆಗೋದು ಇವ್ರಿಗೆ ಇಷ್ಟ ಇಲ್ಲ, ಇದರಿಂದ ನಮ್ಮ ಜೀವನನೂ ಹಾಳಾಗತ್ತೆ ಅಂತ ಹೇಳಿ ಅಂದ್ಕೊಂಡು ಮುಂದಿನ ಸಂಚಿಕೆಗಳಲ್ಲಿ ಮದುವೆಯನ್ನು ನಿಲ್ಲಿಸ್ಬೋದು. ಈ ಕಡೆ ಸಾಹಿತ್ಯನಿಗೆ ಕರ್ಣನೇ ಬಂದು ತಾಳಿ ಕಟ್ಬೋದು ಅನಿಸುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you for watching my channel.